ಹಲೋ ಫ್ರೆಂಡ್ಸ್, ನಾನು ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾವ ಇವಾಗ ಸೆಟ್ ಆಯ್ತು ಆಯ್ತಾ ಬ್ಲಾಗಿಗೆ? ಯಾಕಂದ್ರೆ 4 ದಿವಸ ಬ್ಲಾಗ್ ಮಾಡಿದ್ರು, ಇವಾಗ ಫುಲ್ ಸೆಟ್ ಆಗಿದೆ, ಸೌಂಡ್ ಸೆಟ್ ಆಗಿದೆ, ವಾಯ್ಸ್ ಸೆಟ್ ಆಗಿದೆ, ಇಂಟ್ರೋ ಸೆಟ್ ಆಗಿದೆ, ಇದೆಲ್ಲ ಸೆಟ್ ಆಗಿದೆ. ಇದು ನಮ್ಮ ಪೆರಿಯಡ್ಕದ ಹುಡುಗ ಲತೀಫ್ ನಮ್ಮ ರೂಮಲ್ಲಿ ಫಸ್ಟ್ ಇದೆ. ಇವಾಗ ಬೇರೆ ಕಂಪನಿಗೆ ಜಾಯಿನ್ ಆಗಿ ಇವಾಗ ಅಫರ್ ಬಾತಿಗೆ ಬಂದಿದ್ದಾನೆ. ಅಫರಲ್ ಬಾತಿನ ನೀರು ಯಾರು ಕುಡ್ದಿದ್ದಾರೆ ಮತ್ತೆ ವಾಪಸ್ ಅಫರಲ್ ಬಾತಿನಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ.
ಅದೊಂದು ಇಲ್ಲಿನ ಕ್ಲೈಮೇಟ್, ಇಲ್ಲಿನೊಂದು ಚಂದ ಅಲ್ಲ ಲತೀಫ್?
ಹಾ, ಅಸರನ್ನ ಯಾರು ಮರೆಯಲ್ಲ.
ಯಾಕೆಂದ್ರೆ ನಾನು ಇವತ್ತು ಮ್ಯಾಚಲ್ಲಿ ಅಫರಲ್ ಬಾತಿಯನ್ನು ಯಾರು ಸಹ ಮರಿಲಿಕ್ಕೆ ಆಗುತ್ತೆ ಆಯ್ತಾ. ಇವನು ಸಹ ಒಂದು ಒಳ್ಳೆ ಒಳ್ಳೆ ಬಾಡಿ ಬಿಲ್ಡರ್ ಆಯ್ತಾ. ಯಾಕಂದ್ರೆ ನಮ್ಮ ರೂಮಲ್ಲೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದ. ಇವನಿಗೆ ಒಂದು ತಿಂಗಳು ಜಿಮ್ ಮಾಡಿದ್ರೆ ಉಂಟಲ್ಲ, ಮತ್ತೆ ನಮ್ಗೆಲ್ಲ ಜಿಮ್ಮಿಗೆ ಹೋಗ್ಲಿಕ್ಕೆ ಮನಸ್ಸು ಬರುದಿಲ್ಲ ಮಾರ್ರೆ. ಇವನು ಮತ್ತೆ ಡೋಗಿ ಮಾಡ್ತಾ ಇರುದು. ಇವಾಗ ಇವನು ಬರುದಿಲ್ಲ ಅಲ್ಲ, ಸೊ ನಾನು ಮಾತ್ರ. ಎಷ್ಟು ದಿವಸಗಳಿದ್ದು ಬರ್ತೇನೆ ನೀನು?
ಇನ್ಶಾಲ್ಲ ಒಂದು ತಿಂಗಳು.
ಒಂದು ತಿಂಗಳಾದ ಮೇಲೆ ಬರ್ತಾನೆ ಅಂತೆ.
ಈಗ ಸ್ವಲ್ಪ ಬ್ಯುಸಿ ಇದ್ದೇನೆ. ಇನ್ಶಾಲ್ಲ ಒಂದು ತಿಂಗಳ ನಂತರ ಜಾಯಿನ್ ಆಗ್ತಾ ಇದ್ದೇನೆ.
ಒಂದು ತಿಂಗಳ ಆಮೇಲೆ ಜಾಯಿನ್ ಆಗ್ತಾನೆ ಅಂತೆ ಲತೀಫು.
ಇವರು ಒಂದು ವರ್ಷ ಜಿಮ್ಮು, ನಂದು 3 ತಿಂಗಳು ಜಿಮ್, ಒಂದೇ ತರ.
ಸತ್ಯವಾಗಿ ಆಯ್ತಾ. ಇವನ ಬಾಡಿ ಟೈಪ್ ಅಂದ್ರೆ ಒಳ್ಳೆ ಸೂಪರ್ ಬಾಡಿ ಟೈಪ್ ಆಯ್ತಾ. ಯಾಕೆಂದ್ರೆ ಇವನಿಗೆ ಜಲ್ದಿ ಬಾಡಿ ಡೆವಲಪ್ಮೆಂಟ್ ಆಗುತ್ತೆ, ಒಳ್ಳೆ ಹೆಲ್ದಿ ಬಾಡಿ ಸಹ ಇವನದು. ಒಳ್ಳೆ ಹುಡುಗ ಆಯ್ತಾ. ಮಾತ್ರ ಇವನಿಗೆ ಒಂದು ಇನ್ನು ಮದ್ವೆ ಎಲ್ಲ ಉಂಟಂತೆ, ಅದರ ಖುಷಿಯಲ್ಲಿದ್ದಾನೆ. ಮತ್ತೆ ತಬ್ರೇಜ್ ನನ್ನೊಟ್ಟಿಗೆ ಮಾಡುವನು ನಡ್ಕೊಂಡು ಹೋದ ಆಯ್ತಾ. ಯಾಕಂದ್ರೆ ನನ್ನ ಮಗುವಿಗೆ ಸ್ವಲ್ಪ ಹುಷಾರಿಲ್ಲ, ಅದರ ಟೆನ್ಷನ್, ಮ್ಯಾಚ್ ಟೆನ್ಷನ್ ಎಲ್ಲ ಒಟ್ಟೊಟ್ಟಿಗೆ ಆಗಿ ಉಂಟಲ್ಲ, ಜಿಮ್ಮಿಗೆ ಹೋಗುದು ಬೇಡ ಅಂತ ಆಯ್ತು. ಸೊ ಕೆಳಗಡೆ ಬಂದ ಮೇಲೆ ಇವನು ಸಿಕ್ಕಿದ. ಇವನ ಹತ್ರ ಹೇಳಿದೆ ನನ್ನನ್ನು ಅಲ್ಲಿ ತನಕ ಬಿಡು ಮಾರಾಯ ಅಂತ. ಇವನು ಡಯನ ಲಾರಿ ಓಡಿಸ್ತಾ ಇರುದು, ಲಾರಿಯಲ್ಲಿ ಕೆಲಸ ಮಾಡ್ತೀವಿ. ಇವನದು ಲೈನ್ಸ್ ಎಲ್ಲ ಆಯ್ತಾ, ಚಿಪ್ಸ್, ಪೊಟ್ಯಾಟೊ ಆ ಥರದ ಐಟಮ್ಸ್ ಎಲ್ಲ, ಈ ಥರದೆಲ್ಲ ಐಟಮ್ಸ್ ಎಲ್ಲ ನೋಡಿ, ಈ ಥರ ಮಕ್ಕಳು ತಿನ್ನುವ ಐಟಮ್ಸ್ ಎಲ್ಲ ಸೇಲ್ ಮಾಡ್ತಾ ಇರೋದು. ಮತ್ತೆ ಯಾಕೆಂದ್ರೆ ಅದೇ ಇವಾಗ ನೋಡು, ಇವಾಗ ನಾನು ಜಿಮ್ ಹತ್ರ ತಲುಪ್ತಾ ಬಂದೆ. ಒಂದು ಇವಾಗ ಓಪನ್ ಆಗಿಲ್ಲ, ಒಂದು 10-15 ನಿಮಿಷ ಇದೆ ಓಪನ್ ಆಗ್ಲಿಕ್ಕೆ. ನಡ್ಕೊಂಡು ಬಂದ್ರೆ ತುಂಬಾ ಲೇಟ್ ಆಗ್ತದಲ್ಲ. ಆಲ್ರೆಡಿ ನಾನು ರೂಮಿಂದ ಇಲ್ಲಿವಾಗ ಸ್ವಲ್ಪ ಲೇಟ್ ಆಯ್ತು. ಸೊ ಆದ ಕಾರಣ ಇವನ ಗಾಡಿಯಲ್ಲಿ ಬಂದಿದ್ದಾನೆ. ಅಲ್ಲಿ ಜಿಮ್ಗೆ ತಲುಪ್ತಾ ಬಂತು. ನನ್ನ ಪಾರ್ಟ್ನರ್ ನಡ್ಕೊಂಡು ಬರ್ತಾ ಇರುವುದೇ ಆಯ್ತಾ, ಅವನು ತಲುಪಲಿಲ್ಲ ಅಲ್ಲ. ಇವಾಗ ಅವನು ತಲುಪಿದ್ದಾನ ಮಾರ್ರೆ, ಇಲ್ವಾ ಗೊತ್ತಿಲ್ಲ. ಸೊ ತಲುಪಲಿಲ್ಲ. ಹೋಗಿ ಹಾಗಾದ್ರೆ ನೋಡ, ಜಿಮ್ಗೆ ತಲುಪಿದ್ದೀನಲ್ಲ. ಇವತ್ತು ಯಾವ ವರ್ಕೌಟ್ ನನಗೆ ಗೊತ್ತಿಲ್ಲ, ಯಾವುದಾದ್ರೂ ಓಕೆ. ಇವತ್ತು ವರ್ಕೌಟ್ ಮಾಡಬೇಕು ನೋಡಿ ಅಂತೆ. ಶರೀರ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಸೈಡ್ ಹಾಕು, ನಾವು ಇಲ್ಲಿ ನಿಂತುಕೊಳ್ಳುವ. ಹೋಗಿ ಹಾಗಿದ್ರೆ ನೀನು ಒಳಗಡೆ ಹೋಗಿ ನಾವು ಏನೆಲ್ಲ ಮಾಡ್ತೀವಿ ಅಂತ ನೋಡುವ. ಲತೀಫ್, ನಿನಗೆ ಬೇರೆ ಏನಾದ್ರೂ ಹೇಳಲಿಕ್ಕೆ ಉಂಟಾನ?
ಏನಿಲ್ಲ, ಇನ್ಶಾಲ್ಲ ಬಂದ್ಮೇಲೆ ನೋಡುವ ಎಲ್ಲ. ಈಗ ಸ್ವಲ್ಪ ಬ್ಯುಸಿಯಲ್ಲಿದ್ದೀನಿ, ಹೋಗ್ತೇನೆ.
ಇನ್ನು ನಾನು ಹೋಗ್ತೀಯ ನಿಲ್ತೀಯಾ? ಹೋಗದ, ನಾನು ಡ್ರಾಪ್ ಮಾಡಿ ಹೋಗುದ. ನೀನು ಸ್ವಲ್ಪ ನಿಲ್ಲ, ಸ್ವಲ್ಪ ಮಾತು.
ಹಾ, ಇಲ್ಲ, ಸ್ವಲ್ಪ ಬ್ಯುಸಿ ಇದೆ.
ಇವನ ಹತ್ರ ಬಡಾಯಿ ಹೇಳಿಕೊಂಡಲ್ಲ, ಭಾರಿ ಖುಷಿ ಆಗ್ತಾ ಇದ್ದ. ಈ ಅಫ್ರಲ್ ಬಾತಿ ನಾನು ನೋಡಿದ್ರಲ್ಲಿ ಹತ್ರ ಇವನಷ್ಟು ಬಡಾಯಿ ಹೇಳುದು. ಆ ಬಡಾಯಿ ಅಂದ್ರೆ ಉಂಟಲ್ಲ, ಆ ಬಡಾಯಿ ನಾವು ನಿಜ ಅಂತ ತಿಳ್ಬೇಕು, ಅಷ್ಟು ಚೆನ್ನಾಗಿ ಬಡ ಹೇಳ್ತಾನೆ. ಅದು ಆ ಮಾತು ಕೇಳಲಿಕ್ಕೆ ಒಂದು ಚಂದ.
ಒಂದು ಖುಷಿ. ಅದಕ್ಕೋಸ್ಕರ ನಾವು ಬಡ್ಡೈ ಗೊತ್ತಿದ್ರು ಸಹ ಸುಮ್ಮನೆ ಕೂತು ನಾವು ಕಿವಿಗೊಡುದು.
ನಿಜ ಸ್ಟೋರಿ.
ನಿಜ ಸ್ಟೋರಿ, ನಿಜ ಅಂದ್ರೆ ಅಷ್ಟು ನಿಜ, ಅವನು ಹೇಳಿದೆಲ್ಲ ನಿಜ ಅಂತ ತಿಳಿಸ್ಬೇಕು. ಮತ್ತೆ ನಮ್ಗೆ ಗೊತ್ತುಂಟಲ್ಲ, ನಾವೊಂದು 7-8 ವರ್ಷ ಆಯ್ತು ಒಟ್ಟಿಗೆ ಇರೋದು, ಆದ ಕಾರಣ ನಿಮಗೆ ಗೊತ್ತುಂಟು. ಆದ್ರೂ ನಮ್ಗೆ ಗೊತ್ತು ಅವನು ಹೇಳುದು ಸುಳ್ಳು, ಅದು ನಮ್ಗೆ ಗೊತ್ತುಂಟು. ಆದ್ರೂ ಸಹ ಉಂಟಲ್ಲ, ನಾವು ಅದು ಆ ಸುಳ್ಳನ್ನು ಕೇಳಲಿಕ್ಕೆ ನಾವು ಕೂತ್ಕೊಳ್ತೇವೆ, ಅದು ಅವನಿಗೆ ಒಂದು ಖುಷಿ. ಇವಾಗ ನಾನು ವಿಡಿಯೋ ಬಂದ್ ಮಾಡಿದ ಮೇಲೆ ಅವನು ಸ್ಟಾರ್ಟ್ ಮಾಡ್ತಾನೆ ಆಯ್ತಾ. ನೋಡಿ, ಜಿಮ್ಮಿಗೆ ಹೋಗುವ ಮುಂಚೆ ನಾನು ಕ್ಯಾರೆಟ್ ಜ್ಯೂಸ್ ಕುಡಿತೇನೆ. ಕ್ಯಾರೆಟ್ ಅಲ್ಲ, ಸಾರಿ, ಬೀಟ್ರೂಟ್ ಜ್ಯೂಸ್ ಒಂದು ಕುಡಿಬೇಕು. ಯಾಕೆಂದರೆ ನಾನು ಇವತ್ತು ಊಟ ಮಾಡಲಿಲ್ಲ, ಬೆಳಗ್ಗೆ ನಾಷ್ಟ ಮಾಡಲಿಲ್ಲ, ಏನು ಸಹ ಮಾಡಲಿಲ್ಲ, ಹೊಟ್ಟೆ ಹಸಿವಾಗ್ತಾ ಉಂಟು. ಯಾಕೆಂದರೆ ಇವತ್ತು ಊರಲ್ಲಿ ನನ್ನ ಟೀಮ್ನಿದು ಒಂದು ಮ್ಯಾಚ್ ಆಗ್ತಾ ಉಂಟು, MPL kabaddi match ಆಗ್ತಾ ಉಂಟು. ಅದರ ಓನರ್ ನಾನು, ಅದರ ಟೆನ್ಷನಲ್ಲಿದ್ದೇನೆ ಆಯಿತಾ. ಮಕ್ಕಳು ಒಳ್ಳೆ ಆಟ ಆಡ್ತಿದ್ದಾರೆ. ಫಸ್ಟ್ ರೌಂಡು ಸೋತಾಯಿತು, ಸೆಕೆಂಡ್ ರೌಂಡ್ ವಿನ್ ಆಗಿದೆ. 15 ಮತ್ತು 30 ನಮಗೆ ಒಂದು ಟಾಪ್ ಸ್ಕೋರ್ ಬಂದಿದೆ, 30 ಸ್ಕೋರ್ ಬಂದಿದೆ. ಆದ ಕಾರಣ ಅದರ ಲೈವ್ ನೋಡ್ತಾ ಇದ್ದೆ. ಲೈವ್ ನೋಡುವಾಗ ನನಗೆ ಊಟ ಮಾಡಲಿಕ್ಕೆ ಮನಸ್ಸು ಬರಲಿಲ್ಲ, ಯಾಕಂದರೆ ಅದೊಂದು ಒಳ್ಳೆ ಸೂಪರ್ ಮ್ಯಾಚ್ ಆಗಿತ್ತು. ಅದೊಂದು ಕ್ಯೂರಿಯಾಸಿಟಿಯಲ್ಲಿ ನನಗೆ ಹೊಟ್ಟೆ ಸಹ ಹಸಿವಾಗ್ತಾಯಿಲ್ಲ, ಜಿಮ್ಮಿಗೆ ಹೋಗಬೇಕಾ ಬೇಡವಾ ಅಂತ ಮನಸ್ಸು ಸಹ ಬರ್ತಾಯಿಲ್ಲ. ಸೊ ಯಾಕಂದರೆ ಜಿಮ್ಮಿಗೆ ಹೋಗ್ತೇನೆ ಇಲ್ಲ ನನಗೆ ಗೊತ್ತಿಲ್ಲ, ಹೋದರೆ ವೀಡಿಯೋ ಮಾಡ್ತೇನೆ, ಇಲ್ಲಾಂದರೆ ಈ ಕ್ಯಾರೆಟ್ ಜ್ಯೂಸನ್ನು ನಾನು ಕುಡಿತೇನೆ. ಸರ್ ನೀವು ಸಹ ಕುಡಿ ಆಯಿತಾ, ಭಾರಿ ಒಳ್ಳೆ ಆಗ್ತದೆ, ಭಾರಿ ಸೂಪರ್ ಆಗಿದೆ. ಒಂದು ಹಸಿ ಒಳ್ಳೆ ರೆಡ್ ರೆಡ್ ಮೆರೂನ್ ಕಲರ್ ಆಗಿದೆ, ರೆಡ್ ಅಲ್ಲ ಮೆರೂನ್ ಕಲರ್ ಆಗಿದೆ ನೋಡಿ ಆಯ್ತಾ. ಬಿಸ್ಮಿಲ್ಲಾ. ಇದನ್ನು ನಾನು ಇದೇ ಅಂತೇಳಿ ಅರಿಸಲಿಲ್ಲ ಆಯಿತಾ. ಯಾಕೆಂದರೆ ಅರಿಪೆಯಲ್ಲಿಟ್ಟು ಇದು ಮಾಡ್ತಾರಲ್ಲ, ಆ ಥರ ಮಾಡಲಿಲ್ಲ. ಒಂದೊಂದು ಸಲ ಮಾಡ್ತಾರೆ, ಒಂದೊಂದು ಸಲ ಮಾಡಿದೆ, ಒಂದೊಂದು ಸಲ ಆ ಥರ ಅದೇ ಥರ ಕುಡಿದ್ರೆ ಉಂಟಲ್ಲ, ಅದು ವಾಕನೆ ಬರ್ತದೆ. ಸೊ ಇವಾಗ ನಾನು ಹೊಟ್ಟೆಗೆ ಏನು ತಿಂದಿರಲಿಲ್ಲ, ಸೊ ಏನಾಗೋದಿಲ್ಲ, ಹಸಿವಲ್ಲಿ ಕುಡಿದು ಹೋಗ್ತದೆ. ನೋಡುವ, ಇಲ್ಲಾಂದರೆ ಸ್ವಲ್ಪ ನೀರು ಹಾಕಿ ಇದನ್ನು ಹರಿಸಬೇಕು, ಹಾಗಾದರೆ ಸರಿ ಆಗ್ತದೆ. ನೋಡಿ ಆಯ್ತಾ, ಹಸಿ ಹಸಿ ನೋಡಿ, ಈ ಥರ ಯಾವ ಥರ ತಿಕ್ಕು ಈ ಥರ ನೋಡಿ ಯಾವ ಥರ ಇದೆ ಅಂತ ಒಳಗಡೆ. ಸ್ವಲ್ಪ ನೀರು ಹಾಕಿ ಇನ್ನೂ ಸಹ ಕುಡಿತೇನೆ ನಾನು. ಇವತ್ತು ನೋಡಿ ಅಪ್ಪರ್ ಚೆಸ್ಟ್ ಆಯಿತಾ, 20 25 25 25 25 50 kg upper chest ಮಾಡ್ತಾ ಇರೋದು. ಮೊನ್ನೆ ನಾವು ಲೋವರ್ ಚೆಸ್ಟ್ ಮಾಡ್ತಾ ಇರೋದು ಆಯಿತಾ. ಅವನು ಅಲ್ಲಿಗೆ ಹೋದ, ನಾನು ಸ್ವಲ್ಪ ಬರುವಾಗ ಲೇಟ್ ಆಯಿತು, ರೀಸನ್ ಹೇಳಿದ್ದೇನಲ್ಲ. ಇವಾಗ ಇದನ್ನು 2 ಸೆಟ್ ಮಾಡಿ ಆಯಿತು, 15 20 25 3 ಸೆಟ್, ಇದು ಲಾಸ್ಟ್ ಸೆಟ್ ಆಯಿತಾ. ಆಜಾವು ಆಜಾವು ಆಜಾವು. 25 25 50 kg, 3 ಇಲ್ಲದ್ರೆ 4 ರೆಪಿಟೇಷನ್. ಓಕೆ ನೋಡಿ ಎಷ್ಟಾಗ್ತಾ ಗೊತ್ತಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. Okay let's.
ನೋಡಿ, 2-3 ಸೆಟ್ ಮಾಡಿ ಆಯಿತು. ಸುಸ್ತು ನೋಡಿ ಯಾವ ಥರ ಬಂದಿದೆ ಅಂತ. ಸೂಪರಾಗಿ ಬಂದಿಲ್ಲ, ಫುಲ್ಲು ಬೆವರೆಲ್ಲ ಬಂದಿದೆ ನೋಡಿ ಯಾವ ಥರ ಬೆವರು ಬಂದಿದೆ ಅಂತ. ಫುಲ್ ಹೆವಿ ವೆಯ್ಟ್ ಮಾಡಿದೆ ಆಯಿತಾ. ಸೈಡ್ ಸೆಟ್ ಇನ್ನು ನೆಕ್ಸ್ಟ್ ಆ ಸೆಟ್ ಮಾಡಲಿಕ್ಕಿದೆ ನೋಡಿ. ಸ್ವಲ್ಪ ಫ್ಯಾಟ್ ಕಡಿಮೆ ಆಗ್ಲಿಕ್ಕೆ ಉಂಟು, ಇನ್ನು ಸಹ ಫ್ಯಾಟ್ ಕಡಿಮೆ ಆದರೆ ಸೂಪರ್ ಆಗ್ಬೋದು ನೋಡಿ. ಬೈಸೆಪ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಕೂದಲಿಗೆ ಇವತ್ತು ಹೇರ್ ಬ್ಯಾಂಡ್ ಹಾಕಿಕೊಂಡು ಬಂದಿದೆ ಆಯಿತಾ. ಹಾಂ, 3 ತಿಂಗಳಲ್ಲಿ ಯಾವ ಥರ ಚೇಂಜಸ್ ಮಾಡ್ತಾರೆ ನೋಡಿ ನೀವು. ಫುಲ್ಲು ಟ್ರಾನ್ಸ್ಲೇಷನ್, ಇಲ್ಲಾಂದರೆ ಆಗಲಿಕ್ಕೆ ಇಲ್ಲ. ನೋಡಿ ಎಪ್ಪಡೆ ಏ ಲೈಫ್ baby.
ಎಬ್ರಿ
1 2 3 4 5 6 7 8.
يجي فيديو فيديو مدري فيديو الحين. اوب
ನೋಡಿದೆ ಜಿಮ್ಮೆಲ್ಲ ಮಾಡಿ ಇವಾಗ ಸೀದಾ ರೂಮ್ನ ಕಡೆಗೆ ಹೋಗ್ತಾ ಇರೋದು ನೋಡಿ ಎಷ್ಟು ಫ್ಯಾಟ್ ಕಡಿಮೆ ಆಗಿದೆ ಅಂತ. ಚೆಸ್ಟೆಲ್ಲ ದೊಡ್ಡದಾಗಿದೆ. ನಮ್ಮೊಟ್ಟಿಗೆ ಮಾಡುವ ಸೌದಿ ಒಬ್ಬರ ಗಾಡಿ ಸಿಕ್ಕಿದೆ, ಆ ಗಾಡಿಯಲ್ಲಿ ಹೋಗ್ತಾ ಇದ್ದಾನೆ ಆಯಿತಾ. ಸೀದಾ ಡ್ಯೂಟಿಗೆ ಸ್ನಾನ ಮಾಡಿ, ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ ನಮಾಜ್ ಮಾಡಿ ಸೀದಾ ಡ್ಯೂಟಿಗೆ ಹೋಗೋದು ಆಯಿತಾ. ಇವತ್ತು ಸ್ವಲ್ಪ ಚೆನ್ನಾಗಿ ಸೂಪರಾಗಿ ಆಟ ಆಡಿದೆ ಆಯಿತಾ, ಭಾರಿ ಖುಷಿಯಾಗಿದೆ.
عزيز سجل نمبر جوال أنا زين الساعة 2 قبل أنا أشوف تليفون انت يعني يجي كله منك يعني سلسل ما في فرق.
ಇನ್ನು ನೋಡುವ ನಾಳೆ ಆಯಿತು, ರಾತ್ರಿ ಏನು ಮಾಡೋದು ಗೊತ್ತಿಲ್ಲ, ನೋಡುವ ಆಯಿತಾ. ನೋಡಿ ಜಿಮ್ಗೆಲ್ಲ ಹೋಗಿ ಬಂದಾಯಿತು. ಇವಾಗ ನಾನು ಸೀದಾ ಡೈರೆಕ್ಟ್ ಡ್ಯೂಟಿಗೆ ಹೋಗ್ತಿದ್ದೇನೆ. ಬೆಳಿಗ್ಗೆಯಿಂದ ನಿನ್ನೆ ರಾತ್ರಿ ನಾನು ತಿಂದದ್ದು, ಆಮೇಲೆ ಎಂತ ತಿನ್ನಲಿಲ್ಲ. ಮಧ್ಯಾಹ್ನ ಒಂದು ಬೀಟ್ರೋಟ್ ಜ್ಯೂಸ್ ಕುಡ್ತಿದ್ದೇನಲ್ಲ, ಅದರ ಸ್ಟ್ರೆಂತಲ್ಲಿ ಇವಾಗ ಸಹ ನಾನಿದ್ದೇನೆ. ಇವಾಗ ಸೀದಾ ಡ್ಯೂಟಿಗೆ ಹೋಗ್ತೇನೆ. ಸ್ನಾನ ಏನು ಮಾಡಲಿಲ್ಲ, ಸ್ನಾನ ಮಾಡಲಿಲ್ಲ, ಬಿಸಿ ನೀರು ಬರ್ತಾ ಇಲ್ಲ. ಸೊ ಬಿಸಿ ನೀರಿಲ್ಲಾದರೆ ಈ ಚಳಿಗಾಲದಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಲಿಕ್ಕೆ ಆಗುವುದೇ ಇಲ್ಲ ಆಯಿತಾ. ಸೊ ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂದರೆ ರೋಡೆಲ್ಲ ಕೆಲಸ ಆಗ್ತಾ ಉಂಟು. ಸೊ ಫುಲ್ ಗಲೀಜು ಗಲೀಜು ಆಗ್ತಾ ಉಂಟು. ಒಂದು 2-3 ತಿಂಗಳು ಆದಮೇಲೆ ಫುಲ್ ಫಿನಿಶ್ ಆಗ್ಬೋದು ಆಯಿತಾ. ಹೋಗ್ತೇನೆ ನಾನು ಇವಾಗ ಅಂಗಡಿಗೆ. ನಿನ್ನೆ ರಿಯಾದಿಂದ ಸ್ವಲ್ಪ ಐಟಮ್ ಬಂದಿದೆ ಆಯಿತಾ. ಸ್ವಲ್ಪ ತುಂಬ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಸೆಟ್ಟಿಂಗ್ ಆಗಲಿಕ್ಕೆ ಬಾಕಿ ಉಂಟು, ಇನ್ನೂ ಸಹ ಸ್ವಲ್ಪ ಬರಲಿಕ್ಕೆ ಉಂಟು. ನೋಡುವ ಎಂತೆಲ್ಲ ಒಂದು ಗಾಡಿ ಅಲೆಕ ಆಚೆ ಎಲ್ಲ ಹೋಗಿದೆ. ಸೈಕಲ್ ಇದು ಬಂಗಾಲಿಯವರ ಸೈಕಲ್, ಇಲ್ಲಿ ಸೈಕಲ್ ಎಲ್ಲ ಉಂಟು ಆಯ್ತಾ. ಇನ್ನು ಸ್ವಲ್ಪ ಮನೆಯವ್ರ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಉಂಟು. ಸೊ ಮನೆ ಹತ್ರ ಮಾತಾಡಬೇಕು, ಮಗು ಹತ್ರ ಮಾತಾಡ. ಮಗುವಿಗೆ ಸ್ವಲ್ಪ ಹುಷಾರಲ್ಲೆಲ್ಲ ಆಯ್ತು, ಜ್ವರ ಅದು ಇದೆಲ್ಲ ಭಯಂಕರ ಜೋರು. ಊರಲ್ಲಿ ಫುಲ್ಲು ವೈರಲ್ ಜ್ವರ ಅಲ್ಲ. ಸೊ ಹಾಗೆ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದಾರೆ ಮಗು. ಇವಾಗ ಮಗು ಹತ್ರ ಸ್ವಲ್ಪ ಮಾತಾಡ್ಲಿಕ್ಕೆ ಉಂಟು. ಮತ್ತು ಇವತ್ತು ನನ್ನ ಮ್ಯಾಚ್ ಇತ್ತು, ನನ್ನ ಟೀಮಿದು ಸೋತೋಯ್ತಾಯ್ತಾ. ಸೋತಲ್ಲ, ಥರ್ಡ್ ಪ್ಲೇಸ್. ಆದರೂ ಮ್ಯಾನ್ ಆಫ್ the match ನಮ್ಮ ರೈಡರ್ಗೆ ಸಿಕ್ಕಿದೆ, ತೊಂದರೆ ಇಲ್ಲ. ಒಳ್ಳೆ ಚೆನ್ನಾಗಿ ಆಟ ಆಡಿದೆ, ಭಾರಿ ಖುಷಿಯಾಗಿದೆ ಆಟ ಎಲ್ಲ ನೋಡಿ. ಲೈವ್ ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು. ನನಗಂತೂ ಭಾರಿ ಖುಷಿಯಾಗಿದೆ. ಸೋತರು ತೊಂದರೆ ಇಲ್ಲ, ನನಗೆ ವಿನ್ ಆದ ಥರ ಆಗಿದೆ. ಅಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ. ಸಣ್ಣ ಮಕ್ಕಳು, ದೊಡ್ಡ ದೊಡ್ಡ ಅಜಾನುಬಾಹ ಪ್ಲೇಯರ್ಸ್ ಒಟ್ಟಿಗೆ ನನ್ನ ಮಕ್ಕಳು ಆಟ ಆಡಿದ್ದು ನನಗಂತೂ ಭಾರಿ ಖುಷಿಯಾಗಿದೆ. ಅಲ್ಲಿ ನೋಡಿ ಆಟ ನೋಡಲಿಕ್ಕೆ ಬಂದ ಕಾಣಿಕೆ ಅವರಿಗೆ ಉಂಟಲ್ಲ, ಇನ್ನೂ ಸಹ ಆಡಿಯನ್ಸರಿಗೆ ಇನ್ನೂ ಸಹ ಭಾರಿ ಖುಷಿಯಾಗಿದೆ ಆಯಿತು. ನನಗಂತೂ ಭಾರಿ ಖುಷಿಯಾಗಿದೆ. ಮತ್ತು ಊರಲ್ಲಿರುವವರಿಗೆ ಎಲ್ಲರಿಗೂ ಖುಷಿಯಾಗಿದೆ. ಯಾಕೆಂದರೆ ಥರ್ಡ್ ಮ್ಯಾಚ್ ದೊಡ್ಡ ದೊಡ್ಡ ಪ್ಲೇಯರ್ಸ್ ಒಟ್ಟಿಗೆ ಮಾಡಿದ್ದಾರೆ. 15, 16, 17, 18 ವಯಸ್ಸಿರುವವರು ನನ್ನ ಟೀಮ್ನ ಪ್ಲೇಯರ್ಸ್ ಅವರೆಲ್ಲ ಆಟ ಆಡಿ ನನಗೆ ಭಾರಿ ಖುಷಿಯಾಗಿದೆ. ಅದು ಇವಾಗ ಅವ್ರಿಗೆ ಪಾರ್ಟಿ ಎಲ್ಲ ಕೊಡಲಿಕ್ಕೆ ಉಂಟು. ನೋಡು, ಪಾರ್ಟಿ ಕೊಡುವ ವೀಡಿಯೋ ಎಲ್ಲ ಮಾಡಿ ಕೊಟ್ಟರೆ ನಾನು ನಿಮಗೆ ಸಹ ವೀಡಿಯೋ ಅದು ಹಾಕ್ತೇನೆ ಆಯಿತಾ. ನೋಡಿ ಆಯಿತಾ, ಶಾಪಿಗೆ ಬಂದಿದ್ದೇನೆ, ಆಗಲೇ ಬಂದಿದ್ದೇನೆ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಎರಡು ವಿಷಯ, ಒಂದು ಸಿಹಿ ಸುದ್ದಿ ಮತ್ತೊಂದು ಕಹಿ ಸುದ್ದಿ. ಕಹಿ ಅಂತ ಹೇಳಲಿಕ್ಕಿಲ್ಲ, ಒಂದು ನಮ್ಮ ಟೀಮು ಸೋತೋಯ್ತು, ಸೋತಲ್ಲ, ಥರ್ಡ್, ಓಕೆ ನೋ ಪ್ರಾಬ್ಲಮ್. ಮತ್ತೊಂದು ಸುದ್ದಿ, ನನ್ನ ಅಣ್ಣನಿಗೆ ಎರಡು ಮಕ್ಕಳಾಯಿತು, ಎರಡು ಮಕ್ಕಳು, ಹೆಣ್ಣು ಮಕ್ಕಳು. ಮಾಷಲ್ಲ, ಭಾರಿ ಖುಷಿ ಆಯಿತು, ಭಾರಿ ಸಂತಸ, ಭಾರಿ ಒಂದು ಹ್ಯಾಪಿ. ಸೊ ಅದು ಸ್ವಲ್ಪ ಮತ್ತೆ ಸ್ವೀಟೆಲ್ಲ ತಂದು ಎಲ್ಲರಿಗೂ ಕೊಡಬೇಕು. ಸೊ ಅದು ಮತ್ತು ಇವತ್ತಿನ ದಿವಸ ಎರಡು ಸಹ ಸುದ್ದಿಯಾಗಿದೆ. ಸೊ ಫುಡ್ಡೆಲ್ಲ ಮಾಡಿ ಬಂದೆ. ಅಲ್ಲಿ ಬಂಗಾಳಿ ಹೋಟೆಲ್ ಇತ್ತು, ಅಲ್ಲಿಗೆ ಹೋಗಿ ಒಳ್ಳೆ ಬಂಗಾಲಿ ಫುಡ್ ಮಾಡಿ ಬಂದೆ. ಇನ್ನು ರಾತ್ರಿ ಹಸಿವಾದರೆ ಮಾತ್ರ ತಿನ್ನೋದು, ಇಲ್ಲಾದರೆ ತಿನ್ನೋದಿಲ್ಲ. ಏನಾದರೆ ಒಂದು ಜ್ಯೂಸ್ ಏನಾದರೂ ಕುಡಿದು ಮಲಗ್ತೀನಿ. ಇವಾಗ ಫುಲ್ ಫಿಟ್ಟಾಗಿದೆ ಬಾಡಿ, ಮಾಷಾಲ್ಲ, ಭಾರಿ ಖುಷಿ ಆಗ್ತಾಯಿದ್ದು, ಭಾರಿ ಸಂತೋಷ ಆಗ್ತಾಯಿದೆ. ಮತ್ತು ಏನಂದರೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ಬರು ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿದವರು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ಇನ್ನು ಸ್ವಲ್ಪ ಒಂದು 12 ಗಂಟೆ ಆಗುವ ನೋಡ, ಏನಾದರೂ ಕಂಟೆಂಟ್ ಸಿಗ್ತದ ಅಲ್ಲ, ಎಲ್ಲಾದರೂ ಮಾರ್ಕೆಟ್ ಹೋಗ್ತಾನೆ ಅಲ್ಲ, ಸ್ವೀಟ್ ಏನಾದರೂ ತರ್ತಾನೆ ಅಂತ ನೋಡುವ. ಏನು ತಂದಿಲ್ಲ ಅಂದರೆ ವೈಂಡ್ ಅಪ್ ಮಾಡೋದು, ಅಲ್ಲಾದರೆ ಕಂಟಿನ್ಯೂ ಮಾಡೋದು. ಆಯ್ತಾ? ಕಿಚನಿಂದ ಅವನ ಅಸ್ರಫ್ ಅವನೇ ವೇಣೂರಿನವನು, ಕವಿ, ಕವಿತೆಗಾರ, ಕಲೆಗಾರ, ಎಲ್ಲ ಎಲ್ಲ ಅವನಿಗಿದೆ ಆಯಿತಾ. ಮತ್ತೆ ಟೈಮ್ ಇವಾಗ ರೂಮಿಗೆ ಒಂದು 12 ಗಂಟೆ ಆಯಿತು, 12, 12:30 ಆಯ್ತು ಆಯಿತಾ. ಇನ್ನೆಂತ ಮಾಡೋದು, ಇನ್ನು ವೀಡಿಯೋ ಎಡಿಟಿಂಗ್ ಮಾಡಿ ಮಲಗೋದು, ಬೇರೆ ಕೆಲಸ ಏನಿಲ್ಲ. ಸೀದೆ ಮಲಗೋದು, ರೂಮಿಗೆ ಹೋಗೋದು. ಮತ್ತು ಇವತ್ತಿನ ಬೇರೆ ಏನು ವೀಡಿಯೋ ಸಿಗಲಿಲ್ಲ, ಇಷ್ಟು ಸಾಕು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ನಿಲ್ಲಿಸ್ಕೊಳ್ತಾನೆ. ಮತ್ತೊಂದು ಹೊಚ್ಚ ಹೊಸ ವೀಡಿಯೋಲಿ ಬರ್ತೇನೆ, ಅಲ್ಲಿ ತನಕ ಗುಡ್ ಬಾಯ್. ಇದು ನನ್ನ ಬೆಡ್ ಆಯಿತಾ, ಸಿಂಗಲ್ ಬೆಡ್ರೂಮ್. ಓಹೋ ಹೋ ಹೋ, ಎಲ್ಲ ಇದ್ದಾರೆ ಒಬ್ಬೊಬ್ಬರು ಒಂದೊಂದು ಬೆಡ್ಡಲ್ಲಿ ಮಲಗ್ತಾ ಇದ್ದಾರೆ. ಅಲ್ಲೇ ಡ್ರೆಸ್ ತೆಗಿತಾ ಇದ್ದಾರೆ. ಜಾಲಿ. ಓ.